ಜಿಲ್ಲಾ ವಿಭಜನೆ ಬಗ್ಗೆ ಚಿಕೋಡಿ ಮತ್ತು ಗೋಕಾಕ್ ಆಗುತ್ತಂತ ಸಚಿವರು ಹೇಳಿಕೆ ನೀಡಿದ ಬೆನ್ನಲ್ಲೇ ಬೈಲಹೊಂಗಲದಲ್ಲಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ನಮ್ದು ಹಳೆಯ ಉಪವಿಭಾಗ ಬೈಲಹೊಂಗಲ ಆಗ್ಬೇಕು ಅನ್ನೋದು ಆಗ್ರಹ. ಏನು?
ಬಹಳ ದಿನದ ಬೇಡಿಕೆ ಬೈಲಹೊಂಗಲ್ ಬ್ರಿಟಿಷ್ ಕಾಲದಿಂದ ಇರುತ್ತೆ, ಸಬ್ ಡಿವಿಷನ್ ಕೆಲಸ ಮಾಡ್ತಾರೆ. ಬೆಳಗಾವಿ ಅಖಂಡ ಜಿಲ್ಲೆ ಇರಲಿಕ್ಕೆ ಬೈಲಹೊಂಗಲ ಈಗಾಗಲೇ ತಮ್ಗೆ ಗೊತ್ತದ. ಮೊದಲಿಂದನೂ ಬೆಳಗಾವಿ ಅಖಂಡ ಜಿಲ್ಲೆ ಆದ್ರೆ ನಮ್ದೇನು ತೊಂದರೆ ಇಲ್ಲ. ನೀವು ಜಿಲ್ಲೆ ಮೂವ್ ಮಾಡ್ತೀವಿ ಅಂತಂದ್ರೆ sub division wise, revenue wise ಎಲ್ಲ ಆಫೀಸ್ಗಳು ನಮ್ಮಲ್ಲಿ ಅದಾವ, ಎಲ್ಲ ಈಗ ಆಲ್ರೆಡಿ ಕೆಲಸಕ್ಕೆ ಹೋಗ್ತದ. ಆ ಉದ್ದೇಶಕ್ಕೊಂದು ಬೈಲಹೊಂಗಲ ಆಗಲೇಬೇಕು ಅಂತೇಳಿ ಇಡೀ ನಮ್ಮ ಬೈಲಹೊಂಗಲು, ಕಿತ್ತೂರು, ಸವದತ್ತಿ ಒಂದು ಈಗಾಗಲೇ ವಿನಂತಿ ಮಾಡಿದ್ರು ಮತ್ತು ಆಗ್ರಹ ಅನ್ನೋದು. ಮತ್ತು ಈಗಾಗಲೇ ನಾವು ಮೊನ್ನೆ ಮೀಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಬ್ಬರು ನಮ್ಮಲ್ಲಿ ಇರ್ತಕ್ಕಂಥ ಶಾಸಕರಿಗೆ ಅದನ್ನ ಸಮೇತವಾಗಿ ಹೋಗಿ ಭೇಟಿಯಾಗಿ ನಮ್ಮ ಜಿಲ್ಲೆ ಸಂಬಂಧ ಅವ್ರಿಗೆ ಆಗ್ರಹ ಮಾಡ್ತೀವಿ. ಜಿಲ್ಲೆ ಸಂಬಂಧ ನಮ್ದು ಯಾವ್ದು ಗಟ್ಟಿಯಾಗಿ ಉಳಿತೀವಿ.
ಯಾಕಂದ್ರೆ ಈ ಹಿಂದಿನಿಂದಲೂ ಗಡಿ ಭಾಗದಲ್ಲಿ ಭಾಷಾ ಹೋರಾಟ ಇರ್ಬೋದು, ಗಡಿ ಹೋರಾಟದಲ್ಲಿ ಬೈಲಹೊಂಗಲ ಜನ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ.
ಅದು ದೊಡ್ಡ ಇತಿಹಾಸ ಅದ, ನಿಮ್ಗೆ ಗೊತ್ತದ. ಬೆಳಗಾವದಲ್ಲಿ ಹಿಂದಿನ ಇವತ್ತು ನಾಲ್ಕೂರು ಶ್ರೀಗಳನ್ನು ನಾವು ನೆನೆಸ್ಕೋಬೇಕು, ಶಿವಬಸವ ಮಹಾಸ್ವಾಮಿ. ಅಂತ ಸಂದರ್ಭದಲ್ಲಿ ಬೈಲಹೊಂಗಲ ಬಂದ ಬೆಳಗಾವಿ ಸಂಬಂಧ ಯಾವಾಗಲೂ ಗಟ್ಟಿ ನಿಂತಿದ್ದ, ಭಾಷೆ ಸಂಬಂಧ, ಗಡಿ ಸಂಬಂಧ ಯಾವಾಗಲೂ ಗಟ್ಟಿಯಾಗಿ ನಿಂತಿದ್ದ. ಬೆಳಗಾವಿ ಜಿಲ್ಲೆ ಅಖಂಡಾಗಿ ಉಳ್ಲಿಕ್ಕೂ ಗಟ್ಟಿ ಅದಾವ. ಇವತ್ತೇನಾದ್ರೂ ಸರ್ಕಾರ ಹೊಸ ಆಡಳಿತ ಪ್ರಕಾರ ಅಥವಾ ಹೊಸ ಫಂಡಿಂಗ್ ಪ್ರಕಾರ ಮಾಡ್ಬೇಕಾದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಬೈಲಹೊಂಗಲ ಜಿಲ್ಲೆ ಆಗ್ಬೇಕಂತೇಳಿ ನಮ್ಮ ಪ್ರತಿಪಾದನೆ ಅದ, ಅದಕ್ಕೆ ಹೋರಾಟ ಮಾಡ್ತೀವಿ.
ಈ ಕಡ್ದಾಗ ಮಾಡ್ರಿ, ಏಕ್ ನಂಬರ್ ಐತಿ. ಇನ್ಶಾರ್ಟಿಂಗ್ ಗೊತ್ತೈತಿ, ನೀವು ಕಟ್ ಮಾಡ್ರಲ್ಲ.
ಅಂದ್ರೆ ಜಿಲ್ಲಾ ವಿಭಜನೆ ಆದ್ರೆ ಬೈಲಹೊಂಗಲ್ ಜಿಲ್ಲೆ ಮಾಡಬೇಕು, ಇಲ್ಲಾಂದ್ರೆ ಅಖಂಡವಾಗಿರ್ಬೇಕು.
2 ನಿಮಿಷ ಹೋಗಿ MB ಏನೈತೆ ಅದು ಬರೇ.
ಆದ್ರೆ ಮೂರೇ ಆಗ್ಬೇಕಂತ.
ನೀವು ಮಾತು ಕೇಳಂಗಿಲ್ಲ, ಏನಿಲ್ಲ.
ಮೂರೇ ಆಗ್ಬೇಕಂತಾರೆ ನಾವು.
ಇದು ಒಂದು ಇರ್ಬೇಕು, ಅದು ನಮಗೆ ಹೊಸ ಜನ ಅದು ನಮಗೆ ಫಸ್ಟ್ ಆಗಲಿ ಅಂತ ನಮ್ಗೆ ಬೇಡಿಕೆ.
ಅಲ್ಲ, ಈಗ ಬೈಲಹೊಂಗಲ ಸಮೀಪ ಇಡೀ ವಿಭಾಗದ ಮೊದಲು ಪ್ರಪೋಸಲ್ ಚಿಕೋಡಿ ಅಂತ ಹೇಳಿದೆ.
ಏ ಗೋಡೌನ್ ವಿಜುವಲ್ಸ್ ಅದಾವ,
ಈಗ
ಚಿಕ್ಕೋಡಿ ಅಂತಿದೆ.
ಅಬಕಾರಿ ವಿಜುವಲ್ಸ್ ಅದಾವ.
ಈಗ ಈಗ ಬೆಳಗಾವದಾಗೂ ಬೆಳಗಾವದಲ್ಲಿ ಆಗ್ಲಿಕ್ಕೆ ಎಲ್ಲದೂ ರೆಡಿ ಇದೆ. ಈಗ ಮೂವ್ ಮಾಡ್ತಕ್ಕಂಥ ಸಂದರ್ಭ ನಮಗೆ ಮಾಡೋದು ಬೇಡಿಕೆ.
ಸರಿ, ಜಿಲ್ಲಾ ಬ್ಯಾಂಕ್.